ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕೆಲವೊಬ್ಬರ ಜೀವನ ಅನ್ನೋದು ಏರಿಳಿತಗಳ ಸರಮಾಲೆಯಾಗಿರುತ್ತೆ. ಭಗವಂತ ಅನ್ಸ್ಕೊಂಡವ ಎಲ್ಲವನ್ನ ಕೊಟ್ಟಿರ್ತಾನೆ. ಸುಖ, ಸಂಪತ್ತು, ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲವೂ ಕೂಡ ತಾನಾಗೆ ಒಲಿದು ಬಂದಿರುತ್ತೆ. ಆದ್ರೆ ನೆಮ್ಮದಿ ಅನ್ನೋದು ಮಾತ್ರ ಕೈಗೆಟುಕದ ಗಗನ ಕುಸುಮದಂತಾಗಿರುತ್ತೆ. ಜೀವನದಲ್ಲಿ ಎಲ್ಲ ಇದ್ರೂ ಖುಷಿ ಇರಲ್ಲ. ಇಂಥ ಬದುಕನ್ನ ಬಾಳ್ತಿರೋರು ನಮ್ಮ ನಿಮ್ಮ ನಡುವೆ ಅದೆಷ್ಟೋ ಜನರಿದ್ದಾರೆ. ಎಲ್ಲವನ್ನ ಕೊಟ್ಟ ಭಗವಂತ ಏನಾದ್ರೂ ಒಂದು ಕೊರತೆ ಇಟ್ಟಿರ್ತಾನೆ. ನಟಿ ರೇಖಾ ಬದುಕಲ್ಲಿ ಆಗಿದ್ದು ಇದೆ. ಎಲ್ಲವನ್ನೂ ಕೊಟ್ಟ ಭಗವಂತ ಈ ಹೆಣ್ಮಗಳ ಬದುಕಲ್ಲಿ ಖುಷಿ ಅನ್ನೋದನ್ನೇ ಕೊಡ್ಲಿಲ್ಲ. ಸಿನಿಮಾ ರಂಗದಲ್ಲಿ ಉತ್ತುಂಗದಲ್ಲಿದ್ದ ಹೊತ್ತಲ್ಲೇ ಕಣ್ಮರೆ ಆಗ್ತಾರೆ. ಒಂದು ಸುದೀರ್ಘ ಗ್ಯಾಪ್ ತೆಗೆದುಕೊಂಡವರು ಎಲ್ ಹೋದ್ರು ಏನಾದ್ರೂ ಅನ್ನೋದೇ ಗೊತ್ತಾಗಲ್ಲ. ಬರೋಬ್ಬರಿ ಹನ್ನೊಂದು ವರ್ಷಗಳ ಕಾಲ ಯಾರೊಬ್ಬರ ಕಣ್ಣಿಗೂ ಬೀಳದೆ ಇದ್ದವರು ಇದ್ದಕ್ಕಿದ್ದಂತೆ ಒಂದು ದಿನ ಎಲ್ಲರ ಮುಂದೆ ಬರ್ತಾರೆ. ಅವತ್ತು ರೇಖಾರನ್ನ ನೋಡಿದವರು ಅಕ್ಷರಶಃ ಬೆಚ್ಚಿ ಬೆರಗಾಗಿದ್ರು. ಯಾಕಂದ್ರೆ ರೇಖಾ ಆ ಪರಿಸ್ಥಿತಿಗೆ ಬಂದಿದ್ರು. ಇಷ್ಟು ವರ್ಷಗಳ ಕಾಲ ಕಣ್ಮರೆಯಾಗಿದ್ದ ನಟಿ Rekha for the first time ತಮ್ಮ ಮನದಾಳದ ಮಾತುಗಳನ್ನ ಹಂಚ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಒಂದು ಕಾಲದಲ್ಲಿ ಈ ಚೆಲುವೆಯನ್ನ ಕನ್ನಡದ ಸಿನಿಮಾ ಪ್ರೇಕ್ಷಕರು ಕರಿತಾ ಇದ್ದಿದ್ದೆ ಜಿಂಕೆ ಮರಿ ರೇಖಾ ಅಂತ. ಬೆಂಗಳೂರಲ್ಲಿ ಹುಟ್ಟಿ ಬೆಳೆದ ನಟಿ ರೇಖಾ ವೇದವ್ಯಾಸ್ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದ ನಟಿ ರೇಖಾ ವೇದವ್ಯಾಸ್ ಕಾಲೇಜು ದಿನಗಳಲ್ಲೇ ಮಾಡ್ಲಿಂಗ್ ಶುರು ಮಾಡಿದ್ರು. ಬಳಿಕ ಸಿನಿಮಾ ರಂಗಕ್ಕೂ ಬಂದ್ರು. ಸುದೀಪ್, ದರ್ಶನ್, ಗಣೇಶ್ ಸೇರಿದಂತೆ ಕನ್ನಡ ಸಿನಿಮಾ ರಂಗದ ದೊಡ್ಡ ದೊಡ್ಡ ನಾಯಕರ ಜೊತೆಗೆ ತೆರೆ ಹಂಚಿಕೊಂಡು ದೊಡ್ಡ ಸುದ್ದಿಯಾಗಿದ್ರು. ರಾಜ್ the showman ಸಿನಿಮಾದ ಹಾಡೊಂದರಲ್ಲಿ ಅಪ್ಪು ಜೊತೆಗೂ ಮಿಂಚಿದ್ರು. ಹುಚ್ಚ ಸಿನಿಮಾದಲ್ಲಿ ಸುದೀಪ್ ಜೋಡಿಯಾಗಿ ನಟಿಸಿ ಕನ್ನಡ ಸಿನಿಮಾ ರಂಗದಲ್ಲಿ ಸ್ಟಾರ್ ಆಗಿಯೂ ಮಿಂಚಿದ್ರು. ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದ ರೇಖಾ ತೆಲುಗು ಇಂಡಸ್ಟ್ರಿಯಲ್ಲೂ ಮಿಂಚು ಹರಿಸಿದ್ರು. ಸುಮಾರು ದಶಕಕ್ಕೂ ಹೆಚ್ಚು ಕಾಲ ಸಿನಿಮಾ ರಂಗದಲ್ಲೇ ಆಕ್ಟಿವ್ ಆಗಿದ್ದ ರೇಖಾ ಇದ್ದಕ್ಕಿದ್ದಂತೆ ಕಣ್ಮರೆಯಾಗಿ ಹೋಗ್ತಾರೆ. ಯಾರೊಬ್ಬರಿಗೂ ಸಹ ಇವರ ಬಗ್ಗೆ ಸಣ್ಣದೊಂದು ಸುಳಿವು ಸಿಕ್ಕಿರ್ಲಿಲ್ಲ. ಇನ್ಮೇಲೆ ರೇಖಾ ಯುಗ ಮುಗದೇ ಹೋಯ್ತು ಅನ್ನೋ ಟೈಮ್ನಲ್ಲಿ, ಅಂದ್ರೆ ಎರಡು ವರ್ಷದ ಹಿಂದೆ ತೆಲುಗು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದ ರೇಖಾ ತುಂಬಾ ತೆಳ್ಳಗಾಗಿದ್ರು. ಇವರನ್ನ ನೋಡಿದ ಮೊದಲ ನೋಟದಲ್ಲೇ ಇವರಿಗೇನೋ ಆರೋಗ್ಯ ಸಮಸ್ಯೆಯಾಗಿದೆ ಅನ್ನೋದನ್ನ ಹೇಳ್ತಾ ಇತ್ತು. ಅವತ್ತು ಕಾರ್ಯಕ್ರಮಕ್ಕೆ ಬಂದಿದ್ರೆ ವಿನಃ ತಾವು ಅನುಭವಿಸ್ತಾ ಇರೋ ನೋವೇನು ಅನ್ನೋದನ್ನ ಹೇಳ್ಕೊಂಡಿರ್ಲಿಲ್ಲ.
ಆದ್ರೆ ಈಗ ಫಾರ್ the first time ತಮ್ಮ ಸಮಸ್ಯೆ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಒಂದು ಕಾಲದಲ್ಲಿ ಇವರ ಚೆಲುವೆಯನ್ನ ಕನ್ನಡ ಸಿನಿಮಾ ಪ್ರೇಕ್ಷಕರು ಕರೀತಾ ಇದ್ದಿದ್ದೆ ಜಿಂಕೆ ಮರಿ ರೇಖಾ ಅಂತ. ಆತ್ಮೀಯರೇ, ಕನ್ನಡದ ಹುಡುಗಿ ರೇಖಾ ಸದ್ಯಕ್ಕೆ ಜೀವನ ನಡೆಸ್ತಿರೋದು ದೂರದ ಮುಂಬೈನಲ್ಲಿ. ಮುಂಬೈ ಅಂದಾಕ್ಷಣ ಗಂಡನ ಜೊತೆಗೆ ಅಲ್ಲಿ ಜೀವನ ಕಟ್ಕೊಂಡಿರ್ಬೇಕು ಅನ್ಕೋಬೇಡಿ. ಯಾಕಂದ್ರೆ ರೇಖಾ ಇನ್ನೂ ಮದುವೆಯನ್ನೇ ಆಗಿಲ್ಲ. ಇವತ್ತಿಗೂ ಕೂಡ ಒಬ್ಬಂಟಿಯಾಗಿ ಬದುಕು ನಡೆಸ್ತಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ನಟಿ ರೇಖಾ ಅನುಭವಿಸಿದ ಕಷ್ಟ ಅಷ್ಟಿಷ್ಟಲ್ಲ. ವೈಯಕ್ತಿಕ ಸಮಸ್ಯೆಯ ಜೊತೆಗೆ ಅನಾರೋಗ್ಯವೂ ಬಿಟ್ಟು ಬಿಡದಂತೆ ಕಾಡ್ತಾ ಇತ್ತು. ಹೀಗಾಗಿ ತಮ್ಮ ಆರೋಗ್ಯದ ಬಗ್ಗೆಯೇ ಚಿಂತೆ ಮಾಡೋದ್ರಲ್ಲಿ ಆರು ವರ್ಷ ಕಳೆದು ಹೋಗುತ್ತೆ. ಎರಡು ಸಾವಿರದ ಇಪ್ಪತ್ತರ ಬಳಿಕ ಬಣ್ಣದ ಬದುಕಿಗೆ ಕಾಲಿಡಬೇಕು ಅಂದ್ಕೊಳ್ತಾರೆ. ಆದ್ರೆ ಅದೇ ಟೈಮ್ಗೆ ಹೆಮ್ಮಾರಿ ಕರೋನಾ ಇಡೀ ವಿಶ್ವವನ್ನ ಕಾಡೋದಕ್ಕೆ ಶುರುವಾಗಿತ್ತು. ಭಾರತದಲ್ಲಿ ಇನ್ನೂ ಕರೋನಾ ಕೇಕೆ ಶುರುವಾಗಿರ್ಲಿಲ್ಲ. ಇದೇ ಟೈಮ್ನಲ್ಲಿ ಒಂದು ಕಿರುತೆರೆ ಕಾರ್ಯಕ್ರಮದಲ್ಲೂ ಕಾಣಿಸ್ಕೊಳ್ತಾರೆ. ಆದ್ರೆ ಇದಾದ ಸ್ವಲ್ಪ ದಿನದಲ್ಲೇ ಕರೋನಾ ಅನ್ನೋ ಹೆಮ್ಮಾರಿ ಇಡೀ ದೇಶವನ್ನೇ ಆವರಿಸ್ಕೊಂಡಿತ್ತು. ಹೀಗಾಗಿ ಹಾಗೆ ಬಂದ ರೇಖಾ ಮತ್ತೆ ಮರೆಯಾಗಿ ಹೋಗ್ತಾರೆ. ಆ ಬಳಿಕ ನಟಿ ರೇಖಾ ಬಾಳಲ್ಲಿ ಮತ್ತೊಮ್ಮೆ ಅಗ್ನಿ ಪರೀಕ್ಷೆ ಶುರುವಾಗುತ್ತೆ. ಅದು ಕೂಡ ತಮ್ಮನ್ನ ತಾವೇ ಗೆಲ್ಲುವಂತದ್ದು. ಅಂದ್ರೆ ತಮ್ಮ ಬೆನ್ನೇರಿದ ಅನಾರೋಗ್ಯ ಅನ್ನೋ ಹೆಮ್ಮಾರಿಯನ್ನ ಗೆಲ್ಲಬೇಕಾಗಿತ್ತು. ತೀವ್ರ ಅನಾರೋಗ್ಯಕ್ಕೆ ತುತ್ತಾದ ನಟಿ ಚೇತರಿಸಿಕೊಳ್ಳೋದಿಕ್ಕೆ ಬರೋಬ್ಬರಿ ಮೂರು ವರ್ಷ ಬೇಕಾಯಿತು. ನಟಿ ರೇಖಾಗೆ ಅದೇನೋ ಗೊತ್ತಿಲ್ಲ, ತಮಗ್ ಯಾವ ಕಾಯಿಲೆ ಇತ್ತು ಅನ್ನೋದನ್ನ ಹೇಳ್ಕೊಳ್ಳೋದಿಕ್ಕೆ ಇವತ್ತಿಗೂ ಹೆದರ್ತಾರೆ. ಆ ಕ್ಷಣಗಳನ್ನ ನೆನೆಸಿಕೊಳ್ಳೋದಿಕ್ಕೂ ಮನಸ್ಸು ಭಯ ಪಡುತ್ತೆ. ಆತ್ಮೀಯರೇ, ನಟಿ ರೇಖಾಗೆ ಇವತ್ತು ನಲ್ವತ್ ವರ್ಷದ ಮೇಲಾಗಿದೆ. ಇವತ್ತಿಗೂ ಒಬ್ಬಂಟಿ, ಮದ್ವೆ ಅನ್ನೋದೇ ಆಗ್ಲಿಲ್ಲ. ನಟಿ ರೇಖಾ ಮನ್ಸ್ ಮಾಡಿದ್ರೆ ಹುಡುಗರು ಕ್ಯೂ ನಿಲ್ತಿದ್ರು. ಎಂತೆಂತ ದೊಡ್ಡ ಕುಳಗಳೇ ನಟಿ ರೇಖಾರನ್ನ ಮದುವೆಯಾಗೋದಕ್ಕೆ ಮುಂದೆ ಬರ್ತಾ ಇದ್ರು. ಹಣಕಾಸಿನ ಕೊರತೆ ಇರ್ಲಿಲ್ಲ, ನೇಮು ಫೇಮು ಕಮ್ಮಿ ಇರ್ಲಿಲ್ಲ. ಜೊತೆಗೆ ಇವರ ಸೌಂದರ್ಯವೇ ಇವರಿಗೆ ಆಭರಣ. ಇಷ್ಟೆಲ್ಲ ಇದ್ರು ನಟಿ ರೇಖಾ ಮದುವೆಯಾಗುವ ಮನ್ಸೇ ಮಾಡ್ಲಿಲ್ಲ. ಇದಕ್ಕೆ ಕಾರಣ ತಮ್ಮ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳುವಂತ ಹುಡುಗ ಸಿಗ್ಲೇ ಇಲ್ಲ ಅನ್ನೋದು. ಎರಡು ಬಾರಿ ನಟಿ ರೇಖಾರನ್ನ ಮದುವೆ ಆಗೋದಕ್ಕೆ ಯಾರೋ ಇಬ್ರು ಸೆಟ್ ಆಗಿದ್ರು. ಕುಟುಂಬದವರು ಕೂಡ ಅವರನ್ನ ಒಪ್ಪಿಸಿ ಓಕೆ ಅಂದಿದ್ರು. ಆದ್ರೆ ನಟಿ ರೇಖಾ ಮಾತ್ರ ತಮ್ಮ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಡ್ಲೇ ಇಲ್ಲ. ನಟಿ ರೇಖಾ ಮದುವೆಯಾಗೋದಕ್ಕೆ ಇರೋದಕ್ಕೆ ಕಾರಣ ಇದೆ. ಇತ್ತೀಚೆಗೆ ಡಿವೋರ್ಸ್ ಅನ್ನೋದು ಕಾಮನ್ ಆಗೋಗಿದೆ. ಮದುವೆಯಾಗಿ ನೆಮ್ಮದಿಯ ಸಂಸಾರ ಮಾಡಬೇಕು ಅನ್ನೋರಿಗಿಂತ ಡಿವೋರ್ಸ್ ತೆಗೆದುಕೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಲ್ಲೋರೇ ಜಾಸ್ತಿ. ಡಿವೋರ್ಸ್ ಮಾಡ್ಕೊಳ್ಳೋದೇ ಆದ್ರೆ ಮದುವೆ ಯಾಕೆ ಆಗಬೇಕು ಅಂದಿದ್ದಾರೆ. ನಟಿ ರೇಖಾಗೆ ಇನ್ನೂ ವಯಸ್ಸಿದೆ, ಬದುಕಲ್ಲಿ ನೋಡೋದು ತುಂಬಾನೇ ಇದೆ. ಹೀಗಾಗಿ ಮದುವೆ ಅನ್ನೋ ಬಂಧ ಹುಟ್ಟಿಕೊಳ್ಳಲಿ, ನಟಿ ರೇಖಾ ಬದುಕು ಸುಂದರವಾಗಿರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.